ಕಾಲಿಗೆ ಚೈನ್ ಹಾಕೊಂಡು ಕೈಗೆ ಬೇಡಿಗಳು ಹಾಕೊಂಡು ಕರ್ಕೊಂಬಂದು ಬಿಸಾಕೋದ್ರಲ್ಲ, is it not a shame on our country? Is it not a shame on our country? ಇವತ್ತು 18 ಲಕ್ಷ ಜನ ಈ ದೇಶದಲ್ಲಿ ಸಿಟಿಸನ್ಶಿಪ್ ಸರೆಂಡರ್ ಮಾಡೋಗಿದ್ದಾರೆ ಕಳೆದ 10 ವರ್ಷದಲ್ಲಿ. ಇದ್ರ ಬಗ್ಗೆ ಚರ್ಚೆ ಇದೆಯಾ? 18 lakh people in this country, they have surrender their passport. ಇವ್ರು ಹೊರಗೋಗಿ ಭಾಳ ದೊಡ್ಡ ಏನೋ ಮೋದಿ ಹಂಗೆ ಮೋದಿ ಹಿಂಗೆ ಅಂತ ಚಪ್ಪಾಳೆ ಹೊಡ್ಕೊಂಡು ಬರ್ತಾರೆ, ಬರಲಿ. 18 ಲಕ್ಷ ಜನ ಈ ದೇಶದ ಜನ, they have surrender their passport and gone. Is it not a big issue to discuss on this? ಏನು ಡಿಸ್ಕಷನ್ ಇದೆ? ಏನು ಡಿಸ್ಕಷನ್ ಇದೆ ಬೆಳಗ್ಗಿನ ಸಾಯಂಕಾಲವರೆಗೆ? 10,000 ಜನ millionaires, they have left this country and gone. 10,000 people millionaires have left this country and gone. ಇದ್ರ ಇಶ್ಯೂ ಬಗ್ಗೆ ಚರ್ಚೆ ಮಾಡೋದು ಬೇಡ. ಮತ್ತೆ ಎದ್ರ ಬಗ್ಗೆ ಚರ್ಚೆ ಮಾಡೋಣ ಹೇಳ್ರಿ? There is no political interest. ಏನು ಯಾರು ಏನು ಮಾಡಿದ್ರೆ ನಂಗೆ ಏನು ಆಗೋದಿಲ್ಲ ಈ ದೇಶದ. ಬಟ್ ಈ ತೋರಿಸ್ತಾ ಇದಾರಲ್ಲ, ಇವತ್ತಿಲ್ಲಿ ಬಾಂಗ್ಲಾದೇಶ್ ಲೇಬರ್ಸ್ ಬರ್ತಾರೆ, ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ಬಾಂಗ್ಲಾದೇಶ್ ಲೇಬರ್ಸ್ ಬರ್ತಾರೆ ನೀವು ಹೇಳ್ತಿದ್ದೀರಿ, ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ನಾವು ಕೊಡ್ಬೇಕಾ? Technically who suppose to answer this? ನಾವು ಬಾಂಗ್ಲಾದೇಶ್ನವ್ರು ಇಲ್ಲಿಗೆ ಬರ್ತಾ ಇದಾರೆ ಅಂತಂದ್ರೆ ಮತ್ತೆ ಯಾರು ಉತ್ತರ ಯಾರು ಕೊಡ್ಬೇಕು ಇದಕ್ಕೆ? ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡ್ತಾ ಇದೆ? So we are all agreeing that Bangladesh people are coming here. So who is responsible for this to ಹೆಂಗ್ ಬಂದ್ರು ಅವ್ರು? ಇನ್ಫ್ಲೇಟ್ ಆಗಿ ಹೆಂಗ್ ಬಂದ್ರು ಅವರು? ಯಾರು ಉತ್ತರ ಕೊಡಬೇಕು? ನಮ್ಮನ್ನು ಕೇಳ್ತಾರೆ. ಇರ್ಲಿ, ಕೇಳಿ, we ready to answer, but who? ಇಲ್ಲಿ ನೋಡ್ರಿ, 1 2 3 all India free. BJPಯವರು ಕಳೆದ 11 ವರ್ಷದಿಂದ ಏನು ಮಾಡಿದ್ರು ಇದಕ್ಕೇನು ಲೆಕ್ಕಿಲ್ಲ, ಬುಕ್ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ಅಧಿಕಾರಕ್ಕೆ ಬಂದಾದ ಮೇಲೆ ಸಾಹೇಬರು ದಿನಕ್ಕೆ 3 ಸಲ ಡ್ರೆಸ್ ಹಾಕ್ತಾರೆ. ಗಡ್ಡದಲ್ಲಿ ನೋಡ್ರಿ, ನನ್ನ ಗಡ್ಡದಲ್ಲಿ ಒಂದು ಗಡ್ಡ ಹೆಚ್ಚು ಕಮ್ಮಿ ಇರೋದಿಲ್ಲ. ನೀವು ನೋಡ್ರಿ ಅವ್ರ ಫೋಟೋ, ಗಡ್ಡ ನೋಡಿದಿರಾ ಸಾಹೇಬ್ರದ್ದು? ಒಂದೆಲ್ಲಿ ಒಂದು ಲೈನ್ ಹೆಚ್ಚು ಕಮ್ಮಿ ಇರಂಗಿಲ್ಲ. ಮತ್ತು 16 ತಾಸು ಕೆಲಸ ಮಾಡ್ತಾರೆ ಅವರು. ಕಣ್ಣು ನೋಡಿದ್ರೆ ಹಂಗೆ ಇದಾವೆ, ಕಲರ್ಫುಲ್ ಆಗಿದ್ದಾರೆ, ಹ್ಯಾಂಡ್ಸಮ್ ಆಗಿದ್ದಾರೆ. ಯಾರು ಪ್ರಶ್ನೆ ಯಾರು ಕೇಳ್ಬೇಕು ಇದರಲ್ಲಿ? ನೋಡ್ರಿ, ನಮಗೇನು ಅವ್ರ ಬಗ್ಗೆ ವೈಯಕ್ತಿಕವಾಗಿ ಬೈತಕ್ಕಂಥ ಏನು ನಮಗೇನಿಲ್ಲ. But I am interested speaking at the country. If I am asking, I am not only thing that I am a Congress man. It's a right for every Indian, every citizen can ask this questions. Who are suppose to answer this? Nobody is answering. ಏನೇ ಕೇಳಿದ್ರೆ ಸುಮ್ಮನೆ ಪೊಲಿಟಿಕ್ಸ್ ಮಾತಾಡೋದು ಹೋಗೋದು, ಎಲ್ಲಿವರೆಗೆ ಮಾತಾಡ್ತಾರೆ ರೀ? ಯಾವ ವಿಷಯ ಬಗ್ಗೆ ಮಾತನಾಡೋಣ ಹೇಳ್ರಿ? Let us have open debate. ಬರ್ತಾರೆ ಯಾರನ್ನ ಡಿಬೇಟ್ ಮಾಡ್ಲಿಕ್ಕೆ? Nobody is coming. ಇದೇನೋ ನಡೀತೈತೆ, ಸುಮ್ಮನೆ ಜಾತ್ರೆ ನಡೆಯಕತ್ತೆ, ನಡೆಸ್ರಿ, ಏನಾಗತೈತೆ ಇದ್ರಾಗ? This country has gone 200 years back. ಇವತ್ತು ಚೈನಾಗೆ ನಾವು ಕಂಪೇರ್ ಮಾಡ್ತಾರಾ? ಕೂತ್ಕೊಂಡು ಚರ್ಚೆ ಮಾಡ್ತಾರ ಯಾರನ್ನ? ಚೈನಾದು ಒಂದು ಇಶ್ಯೂ, ನಮ್ದೊಂದು ಇಶ್ಯೂ ತೊಗೊಂಡು ಒಂದೊಂದೇ ವಿಚಾರದಲ್ಲಿ ಮಾತಾಡೋಣ. ಇವತ್ತು ಸೆಮಿ ಕಂಡಕ್ಟರ್ ಬಗ್ಗೆ ಮಾತನಾಡೋಣ, ಇವತ್ತು EV ಬಗ್ಗೆ ಮಾತನಾಡೋಣ, ಇರಿಗೇಷನ್ ಬಗ್ಗೆ ಮಾತನಾಡೋಣ, ಸ್ಪೀಡ್ ಟ್ರೈನ್ ಬಗ್ಗೆ ಮಾತನಾಡೋಣ, GDP ಬಗ್ಗೆ ಮಾತನಾಡೋಣ, ಎಕನಾಮಿಕ್ಸ್ ಬಗ್ಗೆ ಮಾತನಾಡೋಣ. ಅವ್ರದ್ದು ಪ್ರೊಡಕ್ಷನ್ ಆಫ್ ಕಳೆದ 10 ವರ್ಷದಲ್ಲಿ ಅವ್ರದ್ದು ಎಷ್ಟು ಪ್ರೊಡಕ್ಷನ್ ಇದೆ, ನಮ್ದು ಎಷ್ಟು ಪ್ರೊಡಕ್ಷನ್ ಇದೆ, ಅಗ್ರಿಕಲ್ಚರ್ ಬಗ್ಗೆ ಮಾತಾಡೋಣ. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಯಾರಿಗೆ ನಾವು ಹೋಲ್ಸ್ಕೋಬೇಕು? ಯಾವ ದೇಶಕ್ಕೆ ಹೋಲ್ಸ್ಕೋಬೇಕು ನಾವೀಗ?